ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿ ಗೌರಿ, ಗೌರಿ ಪ್ರಪಂಚಕ್ಕೆ ಸ್ವಾಗತ. ಇವತ್ತು ನಾವು ಅಂಜನಾದ್ರಿ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ಅಲ್ಲಿ ಅಂಜನಾದ್ರಿ ಬೆಟ್ಟದಲ್ಲಿ ಅಲ್ಲಿ ಬೆಟ್ಟ ಮತ್ತು ಬಹಳ ಮೆಟ್ಲುಗಳು ಇವೆ. ಅದಕ್ಕೆ ನಾವು ಮತ್ತು ನೀವು ಎಲ್ಲರೂ ಎಲ್ಲ ಅಂಜನಾದ್ರಿ ಬೆಟ್ಟಕ್ಕೆ ಹೋಗಿ ಮೀಟ್ ಮಾಡೋಣ. ನಮಸ್ಕಾರ, ನಾವು ಇವಾಗ ಬೆಟ್ಟಕ್ಕೆ ಬಂದಿದ್ದೀವಿ. ಬೆಟ್ಟಕ್ಕೆ ಏನಂದ್ರೆ ಅಲ್ಲಿ ಬಹಳ ಒಂದು ಮೆಟ್ಲಿದಾವೆ ಅಂತ ನಾವೇನೋ ತಿನ್ನಕ್ಕಂತ ತಗೊಳಕ್ಕಂತ ಬಂದಿದ್ದೀವಿ. ಏನ್ ತಗೋಬೇಕು?
ಬೆಟ್ಟ ತೋರಿಸ್ಬೇಕಲ್ಲ, ಬೆಟ್ಟ ತೋರಿಸಲ್ಲ.
ಇದು ಎಂಟ್ರೆನ್ಸ್. ಎಂಟ್ರೆನ್ಸ್ ಆಗಕ್ಕೆ ಮೆಟ್ಲ ಮೆಟ್ಲು ಏರಕ ಎಂಟ್ರೆನ್ಸ್ ಇದು.
ಮುಂದೆ ಹೋಗು.
ಅದಕ್ಕೆ ನಾವು ಇಲ್ಲಿ ಏನಾರ
ಇದು ಯಾವ ಬೆಟ್ಟ ಅಂತ ಹೇಳಿಲ್ಲಲ್ಲ. anjanadriparvata ಸ್ವಾಮಿ ದೇವಸ್ಥಾನ, anjanadribetta.
ಆ ಅಂಜನಾದ್ರಿ
ಜೈ ಹನುಮಾನ್, ಜೈ ಹನುಮಾನ್ ಜ್ಞಾನ ಗುಣಸಾಗರ್. ಏನ್ ನೋಡಪ್ಪ,
ತಿನ್ನಕ್ಕೇನು ಆಯ್ತಾ?
ಇದಾವಮ್ಮ ಆ ಕಡೆ ಇದಾವ, ಅಲ್ಲಿ ಇದಾವ. ಯಾಕೆ ಹಂಗೆ ಮಾಡ್ತೀರಿ? ನಡೆಯಮ್ಮ, ಮುಂದೆ ನಡೆಯಮ್ಮ ನೀನು. ಚಸ್ಮಿಟ್ಕಮ್ಮ, ಚಸ್ಮೆ ತೆಗಿಬಾರ್ದು, ಚಸ್ಮೆ ಇಟ್ಕೋಬೇಕು, ಬಿಸಿಲಿರ್ತತೆ. ನಡ್ರಿ. ಹ್ಞೂ ನಡ್ರಿ. ಇಲ್ಲೊಂದು ಅಂಗಡಿ ಐತೆ ನೋಡಿ, ಇಲ್ಲಿ ಲೇಸ್ ಗೀಸ್ ಅದಾವ ನೋಡ್ರಿ, ಬಿಸ್ಕೆಟ್ ಅದಾವ.
ಜ್ಯೂಸ್ ಅದ, ಜ್ಯೂಸ್.
ಛೀ,
ನೀ ಅದ್ದೆ ನಾನು ಅಂದೆ ನೀನು ಅಂದಪ್ಪ ನೀನು ನಾನು
ಏ ಏನು ಬೇಕು? ಏನು ಹೇಳು? ಅಲ್ಲೊಂದು ಸ್ಪ್ರೈಟ್ ಅಂಗಡಿ ಐತೆ ನೋಡಪ್ಪಾಜಿ,
ಸ್ಪ್ರೇ ತಗೋಣ ಪಪ್ಪ ಒಂದು.
ಮುಂದೆ ಹೋಗಮ್ಮ.
ಇಲ್ಲಿ ನೋಡು, ಕವು ನಾನ ಕವು ಇದ್ದಂಗಿಲ್ಲ,
ಹೌದು, ಸಣ್ಣದಲ್ಲ ಅಪ್ಪಾಜಿ?
ನಾನ ಕವು ಇದ್ದಂಗೆ ಐತಲ್ಲ,
ಹೌದು, ಚಿಕ್ಕದು ಕವು ಗೌರಿಗ, ಸಣ್ಣದು ಕವು,
ನಾನ ಕವು ಇದ್ದಂಗೆ.
ಪಕ್ಕ
ಚಿಕ್ಕದು ಅಲ್ಲ ಗೌರಿ?
ಓನ್ಲಿ ಜ್ಯೂಸ್ ಇಲ್ಲಿ
ಲೇಸ್ ಗೀಸ್ ಅದಾವ
ಯಾ ಇಲ್ಲ ಇಲ್ಲಿ. ನಾನು ಅಂದೆ ಪಾಪ ಹೊರಗೆ ಅದಾವ ಅಲ್ಲಿ ತಗೋಣ ಅಂತ.
ಎಲ್ಲ? ಅಲ್ಲೆಲ್ಲದಾವ?
ಅಲ್ಲಿ ಆ ಕಡೆಗೆ ಹೋಗ್ಬೇಕು, ಅಲ್ಲಿತ್ತು.
ಹನುಮ ಜನ್ಮಸ್ಥಳ ಅಂಜನಾದ್ರಿ ಬೆಟ್ಟ. ಏನ್ ಹೇಳು?
ಈ ಅನುರಾಜ
ಹನುಮ ಜನ್ಮಸ್ಥಳ, ಶ್ರೀ ಹನುಮ ಜನ್ಮಸ್ಥಳ ಅಂಜನಾದ್ರಿ ಬೆಟ್ಟ.
ಶ್ರೀ ಹನುಮ ಜನ್ಮಸ್ಥಳ ಅಂಜನಾದ್ರಿ ಬೆಟ್ಟ.
ಆ ಗೌರಿ ತರಿ. ಹಾಂ ನಡೀರಿ. ಹಾಂ ನಡಿ ಚಿನ್ನು. ನಿಮ್ಗೇನಾದ್ರೂ ತಿನ್ನಕೈತೆ ನೋಡು ನೋಡ್ರಿ. ನಿಮಗೆ ಕಾಲು ತಗೊಳ್ರಿ.
ಪಪ್ಪ, ನಾನು ಹಿಡ್ಕೋಬೇಕು.
ತಾಲ್ ತಾದಂತ ಕಾಲು ತಗೋ ಚಿನ್ನು, ತಾಲ್.
ಇವಾಗ ನಾವು ಅಲ್ಲಿ ತಕ್ಕಂತ ಇದ್ದೀವಿ.
ಹ್ಞೂ ತಗೋ. ಹಂಗೆ ಹೋಗ್ರಿ, ಮುಂದೆ ಹೋಗ್ರಿ. ಚಸ್ಮಿಟ್ಗೆ ಅದು ಮತ್ತೆ ಇದಾಗ್ತೈತೆ, ಸುಮ್ಮನೆ ಇಟ್ಕೊಂಬಿಡು. ಹೋಗ್ ಚಿನ್ನು. ಹ್ಞೂ ತಗಡಿಕ ತೆಗೆದಂದಿಡ್ಕ. ಕೈ ತಗೊಂಡಿಲ್ಲ ಬೇಸು, ಕೈ ತಗೊಂಡಿಲ್ಲ ನೀನು? ಕೈ ತಗೊಂಡು ಬೇಸ್ ಮಗ ತಗೊಂಡು ಬರಕ್ ಬರಲ್ಲ,
ನೀವು ಮತ್ತೆ ಏನಿಲ್ಲ.
ಏನಾಗಲ್ಲ, ಹೋಗು. ಹಾಂ ಹೋಗು, ಮಗ ತಗೊಂಬ ಬೇಸ್. ಹ್ಞೂ ತಾ ತಾ ಹ್ಞೂ ಹೋಗು ಬೇಸ್. ಕೈ ತಗೊಂಡು ಬೇಸ್ ಮಗ ತಗೊಂಡು ಕೈ ತಗೊಂಡು ಮಗ ತಗೊಂಬರ್ಕ ಹೋಗು. ಹಾಂ ಬೇಸ್ ತಗೋ, ಅಲ್ಲಿ ಬೇಸ್ ತಣ್ಣಗಿರ್ತಿ, ಹೋಗು. ತಗೊಂಡೆ? ಹಾಂ ತಗೋಬೇಕಂಗ.
ಇಲ್ಲ, ರಿಸ್ಕ್.
ಹಾಂ ವರ್ಷ.
ಅಲ್ಲಿಂದ.
ಹಾಂ ಇರಲಿ, ಜಲ್ದಿ ಹೋಗಿ ಕೈ ಮುಗಿಬೇಕು ಮತ್ತೆ.
ಪಿನ್ ನಮ್ಮ ಮೈ ಮ್ಯಾಗ ಏನಿಲ್ಲ.
ಕೈ ಮುಗಿಯಮ್ಮ, ಅಲ್ಲಿ ಮುಗಿ, ಅಲ್ಲಿ ಪಾದ ಮುಟ್ಟಿ ಕೈ ಮುಗಿ.
ಹ್ಮ್.
ಅಲ್ಲಿ ಪಾದ ಮುಟ್ಟಿ ಕೈ ಮುಗಿ. ಹ್ಞೂ ಹೋಗು.
ಅಯ್ಯೋ, ಅಲ್ಲಿ ನೋಡು.
ಅಲ್ಲಿ ಪಾದ ಮುಡ, ಪಾದ ಮುಟ್ಟಿ ಕೈ ಮುಗೋಗಿಲ್ಲ.
ನಾನ್ ಮುಗ್ದೆ.
ಇಲ್ಲಿ ಪಾದ ಮುಟ್ಟಿ ಕೈ ಮುಗಿದೆ.
ಕೆಳಗಲ್ದು ಪಾದ ಮತ್ತೆ ಸ್ವಲ್ಪ ಹಿಡ್ಕಂತ ಹೇಳಿದೆ ನಾನು ಅಲ್ಲಿ ಕೈ ಮುಗ್ದು.
ಎಲ್ಲಿ ಇವ ಅವಳು ಅವಳಿಗೆ ಕೈ ಮುಗಿತಾಳ.
ಇದನ್ನ ಹಿಡ್ಕೊಳ್ಳಿ.
ಸರಿ ಬರ್ರಮ್ಮ ಬರ್ರಮ್ಮ ಬರ್ರಮ್ಮ, ದಬ ದಬ ಬರ್ಬೇಕು ಕೈ ಮುಕ್ಕೊಂಡು, ಭಾಳ ಜನ ಇರ್ತಾರ.
ಹಚ್ಕೆ ಗೌರಿ, ನನಗೆ ಹಚ್ಚು. ಬೇಸ್ ಹಚ್ಚಿದಿಲ್ಲ, ಹಚ್ಕೊಂಡ ಕರೆಕ್ಟ್ ಹಚ್ಕೊಂಡು ಅವಳು ಸೂಪರ್ ಹಚ್ಕೊಂಡು.
ನಂದು
ಒರ್ಸಿ ಒರ್ಸಿ, ಏನಾಗದು ಒರ್ಸಿ.
ನಂದು
ಹಾಂ, ಅದು ಬಟ್ಟೆ ಒರೆಸ್ಕೆ, ಏನಾಗಲ್ಲ. ಇಲ್ಲಿ ಬಟ್ಟೆ ಒರೆಸ್ಕೊಳ್ಳಿ, ಬಟ್ಟೆ ಒರೆಸಿ ಅಂತೆಲ್ಲ.
ಅಯ್ಯೋ ಒಂದು ನಿಮಿಷ
ಅನ್ಸೋದು
ಪಾಪ, ನಂದು ಇದು ಕೊಟ್ಟು
ಹ್ಞೂ ತಾಳ್ರಿ ನೀವು, ನಿಮ್ಮ ನೀವು ತಾಳ್ರಿ.
ಸರಿ ಐತಿ.
ಅಂತ ನಾವು ಮೆಟ್ಲು ಏರ್ತಾ ಇದ್ದೀವಿ.
ಅಲ್ಲೇ
ಮೆಟ್ಲು ಹೋಗ್ಬೇಕಿನ್ನ ನಮ್ಮ ಇನ್ನೊಂದು
ನಡ್ರಿ ನಡ್ರಿ, ನಿಧಾನ ಕೇರಿ.
ಹಾ ನಮ್ಗೆ ಒಂದು ಐದು
ಏ ಇಲ್ಲ, ಏರ್ಬೇಕಮ್ಮ, ಹಂಗೆ ನಿಂತಂಗಲ್ಲ, ಮೇಲಕ್ಕೆ ಏರ್ಬೇಕು. ಚಿನ್ನು ಹಂಗೆ ಇರು ಚಿನ್ನು, ಚೆನ್ನಾಗೈತಿ ಪೋಸ್.
ಪಾಪ ಕೊಟ್ಟು ಪಾಪ ಚಿನ್ನ ಕೊಟ್ಟು ಬಿಡು.
ಚಿನ್ನು ನಿಂದು ಚಾನಲ್ಗೆ ಹೇಳ್ತೀಯ. ತಗ ತಗ ತಗೊಂಬಿಡು. ಹಾಂ ನಡ್ರಿ ನಡ್ರಿ ನಡೀರಿ. ಹಾಂ ನಡ್ರಿ
ಸೀದಾ ಅಲ್ಲಿ ಮತ್ತೆ
ನಡ್ರಿ. Jaisriram. ನಿಧಾನ ಕುಡಿಯವ್ರಿ, ನಿಧಾನ ಕುಡಿ. ಇನ್ನ ಭಾಳ ಐತೆ ಮೆಟ್ಲಿರೋದಿನ್ನ ಅಷ್ಟು ಆರಂಭ ಎಲ್ಲ. ಇಲ್ಲ ಇವಾಗ ಖಾಲಿ ಮಾಡ್ಬಿಡ್ತೀಯಾ ಹೆಂಗ? ಬಾಟ್ಲ್ ಐತಾವ ನೀರಿನ ಇಟ್ಕೊಂಡಿಯಾ? ವಾಟರ್ ಬಾಟ್ಲ
ಇವಾಗ ನಾವು ಮೆಟ್ಲು ಮೇಲೆ ಬಂದಿದ್ದೀವಿ. ಒಂದ್ ಸ್ವಲ್ಪ ಸ್ವಲ್ಪ ಹೊತ್ತು ಹೋದ್ರೆ ಅಲ್ಲಿ ಗುಡಿ ಮೇಲೆ ಇರ್ತೀವಿ. ಅವಾಗ ನಾವು ಅಲ್ಲಿ ಇದೆ ನೋಡಿ, ಅಲ್ಲಿ ವೈಟ್ ಇದು ಕಾಣಿಸ್ತಿದೆ ಅಲ್ಲ, ಅಲ್ಲಿ.
ತೋರ್ಸ್ರಿ, ಎಲ್ಲ ಐತೆ ಕುಡಿ.
ಸೊ ಇವಾಗ ನಾವು ಸೊ ನಾವು ಸ್ವಲ್ಪ ಎತ್ತು ಹೋದ್ರೆ ಆಯ್ತು. ಅದಕ್ಕೆ ನಾವು ಒಂದ್ ಸ್ವಲ್ಪ ಕುಡ್ಕೊಂಡಿದ್ದೀವಿ.
ಹೇಳು
ನಾವು ಇವಾಗ ಅಲ್ಲಿದೆ ಅಂತ ಬೆಟ್ಟ, ನಾವಿನ್ನ ಸ್ವಲ್ಪ
ನೋಡಿ, ಕೆಳಗೆ ಎಷ್ಟು ಕೆಳಗಾಯ್ತು ನೋಡಿ, ಡೀಪ್
ಈ ಬೆಸ್ಟ್ ಆಗಿದೆ. ನಾವ್ ಎಲ್ಲಿಗಿದ್ವಿ, ಎಲ್ಲಿಗೆ ಬಂದಿದೀವಿ. ಇವಾಗ ನಾವು ವಿಜಯ್ ಬಟ್ಟಲಾದಿ ಮೆಟ್ಟಲು ಹತ್ರ ಏರಿದೀವಿ.
ಮೆಟ್ಲು ಅರ್ಧ ಇರಿ,
ಇನ್ನೊಂದ್ ಸ್ವಲ್ಪ ಅದ್
ಅರ್ಧ. ಹಾಂ
ಅದ್ರಲ್ಲಿದ್ದೀವಿ. ಇನ್ ಸ್ವಲ್ಪ ಹೊತ್ತಿಗೆ ಹೋದ್ರೆ ಗುರಿನಲ್ಲಿ ಹೋಗ್ಬಿಡ್ತೀವಿ.
ನೋಡಿ ಎಷ್ಟು ಸೌಂಡ್ ಕೇಳ್ತೀರಿ. Jai Shriram. Seventy five five hundred seventy five steps. ಇನ್ನು ಹೋಗೋದು ಬಾಕಿ ಇದೆ. ಅದಕ್ಕೆ ಅಡ್ಡ ಭಾಗದಲ್ಲಿ ಬಂದೀವಿ. ನೋಡಿ ಅಲ್ಲಿ ಎಷ್ಟು ಚೆನ್ನಾಗಿದೆ ನೋಡಿ, ಅಲ್ಲಿ ತೋರ್ಸಲ್ಲಿ ಪಾಪ ಮೊಬೈಲ್ ಬಿಸಾಕು ಆ ತರ ಇದೆ. ಬಾ ಪಾಪ ಹೋಗ ಬಾ ಪಾಪ. ಇವಾಗ ನಾವು ದೇವಸ್ಥಾನಕ್ಕೆ ಬಂದಿದೀವಿ. ದೇವಸ್ಥಾನಕ್ಕೆ ಒಳಗೆ ಹೋಗ್ತಿದೀವಿ ಇವಾಗ. ಅಲ್ಲಿ ನೋಡಿ ಎಷ್ಟು ಮೇಲ್ ಬಂದಿದೀವಿ ದೇವಸ್ಥಾನ. ನಾವು ಎಲ್ಲಿಗಿದ್ವಿ, ಎಲ್ಲಿಗೆ ಬಂದಿದ್ವಿ
ಹ್ಞೂ
ಒಳಗೆಲ್ಲ. ಸೊ ಇವಾಗ ನಾವು ಹೋಗ್ತಿದ್ದೀವಿ ಎಲ್ಲಿಗಂದ್ರೆ ಗಣೇಶ್ ಗುಡಿ ಕಡೆಗೆ, ಹನುಮಾನ ಗುಡಿಗೆ.
ಹನ್ ಹನುಮಾನ ಮತ್ತೆ ಗಣೇಶ ಗುಡಿ ಅಂತೀಯಲ್ಲಿ. ಹನುಮಾನ ಜನ್ಮಸ್ಥಳ ಇದು,
ಹನುಮಾನ ಚರಮ ಚರಮಸ್ಥಾನ.
ಅಂದರೆ ಬರ್ತ್ ಪ್ಲೇಸ್.
ನಾ ಹೊಡೆಸ್ತೀನಿ, ನಾ ಹೊಡಿತೀನಿ.
ಸರಿ, ಒಳಕ್ಕೆ ಹೋಗಿ ಬಂದು ಹೊಡ್ಸಣ.
jaisriram ಅಲ್ಲ, jaisriram.
ಹನು ಹ್ಞೂ jaisriram ಅನ್ಬೇಕು.
ಮತ್ತೆ ತಿನ್ನಕ್ಕೇನಿಲ್ಲ.
ಹಾಂ, ಬೇಸ್ ಕೈ ಮುಗಿಬೇಕು ನೋಡ್ರಿ. ಹಾಂ, ಬೇಸ್ ಮನುಷ್ಯ ಅಂದ್ಕೊಂಡು ಕೈ ಮುಗಿರಿ. ಹಾಂ, ಕೈ ಮುಗಿಯಮ್ಮ. ಬೇಸ್ ಅಂತ ಕೈ ಮುಗಿ, ಬೇಸ್ ಕೈ ಮುಗಿ ಅಪ್ಪಾಜಿ. ಅಮ್ಮ ಅಲ್ಲಿ ಅಲ್ಲಿ ಕೈ ಮುಗಿಬೇಕು, ಅಲ್ಲಿ ಎದುರಿಗೆ ಎದುರು ಕೈ ಮುಗಿಬೇಕು.
jaisriram. ಪಾಪ
ರಾಮ ಸೇತುವೆ ಕಟ್ಟಕ ಕಲ್ಲು.
ಹಾಂ, ಇದೆ ಕಲ್ಲು.
ಆಯ್ತಾಯ್ತು, ತರ್ಬೇಕಿತ್ತಲ್ರಿ ಇಲ್ಲೊಂಚೂರು ನಮಗೆ ರಾಮಂದ ಒಂಚೂರು ಪ್ರಸಾದ, ರಾಮಂದ ಒಂಚೂರು ಪ್ರಸಾದ ತರ್ಬೇಕಿತ್ತಲ್ಲ ಇಲ್ಲ.
ಬಿತ್ತರ ಬಿತ್ತ
ಬೇಸ್ ನೋಡಿ ಕೈ ಮುಗಿದ್ರ. ಹಾಂ, ಇಲ್ಲಿ ಕುತ್ಕೊಂಡಿದ್ದಾಳ್ರಿ, ಇಲ್ಲಿ ಕುತ್ಕೊಂಡು ಕುತ್ಕೊಂಡಿದ್ದಾಳ್ರಿ ಪಟ್ಟನಾಗ. ಕೂತ್ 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 ಕುತ್ಕೊಂಡಿದ್ದಾಳ. ಕೂತ್ಕೊ ಚಿನ್ನು, ಕೂತ್ಕೊ ಪಟ್ಟಣ ಕೂತ್ಕೊ.
ಪಟ್ಟಣ
ಸೊ ನಾವಿವಾಗ ಕೈ ಮುಕ್ಕೊಂಡ್ ಬಂದಿದೀವಿ.
ಕುಂತ ಚಿನ್ನು, ಕೂಡು ಕೂಡು.
ರಾಮ ಸೇತುವೆ ಕಟ್ಟಕ್ ಹಂಗಿನ ಇಪ್ಪತ್ತೈದು ಕೆಜಿ ಅಂತ ನೀರಿಗೆ ಮುಳುಗೋದು.
ಗೌರಿ ಎಲ್ಲೋದ್ಲು? ಗೌರಿ ನೋಡು. ಹಂಗ ಹೋಗ್ಬೇಕಮ್ಮ, ಎದುರು ಹೋಗ್ತಿ, ಎದುರು ಹೋಗ್ತೀಯಲ್ಲಮ್ಮ, ಎದುರು ಹೋಗ್ಬಾರ್ದು ಬಾಮ್ಮ.
ಖಾಲಿ ಖಾಲಿ ಐತೆ, ಹೆಂಗ್ ಬಾ ಯವ್ವ, ಖಾಲಿ ಐತೆ.
ತಡಿ ತಡಿ, ಒಂದ್ ನಿಮಿಷ ತಡಿ ಚಿನ್ನು. ಇಲ್ಲಿ ಬಾಟ್ಲಿ ಇಟ್ಕ, ಬಾಟ್ಲಿ ಬಾಟ್ಲಿ ಇಟ್ಕ. ತಡೆಯಮ್ಮ, ಹತ್ತು ರೂಪಾಯಿ ಉಂಡಿಗೆ ಹಾಕ್ರಿ.
ಇದು ನಾನು ಮುಟ್ಟಿದ್ದೀನಿ ತಡಿ.
ಇಬ್ರು ಮುಟ್ಟ ಹಾಕ್ರಿ. ತಡಿ ಚಿನ್ನು, ನೀನೊಂದು ಹತ್ತು ರೂಪಾಯಿ ಹಾಕ್ತೀನಿ, ನಾನು ಐದು ರೂಪಾಯಿ ಹಾಕಿನಲ್ಲಿ. ಹಾಕಿದ್ರೆ
ದೇವಸ್ಥಾನಕ್ಕಿಂತ ಹೊರಗೆ ಬಂದಿದ್ದೀವಿ. ಜಾಸ್ತಿ ಜನ ಇದ್ದಾರೆ.
ಪಾಪ ಅಲ್ಲಿ ಬಂದ ಮೇಲೆ ಹೋಗೋಣ.
ಹೋಗೋಣ ಹೋಗೋಣ ನಡಿ. ಫಸ್ಟು ಕಾಯಿ ಹೊಡಿಸ್ಕೊಂಬನ್ ಬಾ. ಬ ಬಡಮ್ಮ, ತಡಿಯಮ್ಮ, ಕಾಯಿ ಹೊಡ್ಸನ್. ದಾಸೋಹ ಐತೆ, ದಾಸೋಹ ಐತೆ ಚಿನ್ನು, ಬೇಸ್ ದಾಸೋಹ ಐತೆ, ಊಟ ಐತೆ, ಬೇಸ್ ಊಟ ಮಾಡ್ಬಿಡಮ್ಮ.
ಒಂದ್ ಐದು ನಿಮಿಷ ಬಿಟ್ಟು ಹೋದ ಮಾಡೋಣ. ಆಯ್ಸ.
ಗೌರಿ ಎಲ್ಲದಿ ಬಾ ಚಿನ್ನು. ಕಾಯಿ ಏ ಚಿನ್ನ ಹೊಡಿತಾಳೆ, ಚಿನ್ನ ಹೊಡಿತಾಳೆ.
ಪಪ್ಪ ಯಾವಾಗ್ಲೂ ಚಿನ್ನನೇ ಹೊಡಿತಾನ.
ಒಂದು ಒಂದು ಚಿನ್ನ, ಒಂದು ಚಿನ್ನ ಹೊಡಿತಾನೆ, ಒಂದು ನೀನು ಹೊಡಿ. ಹೋಗ್ರಿ ಇಬ್ರು ಹೋಗ್ರಿ. ಊದಿನ ಕಡೆ ಹಚ್ಚಿರಲ್ಲಿ, ಅಲ್ಲಿ ಹೋಗ್ರಲ್ಲಿ ಹೇಳ್ತೀನಿ.
ನೀನು ಓದಿನ ಕಡ್ಡೆ.
ಏ ಒಂದು ಚಿನ್ನ, ಒಂದು ಆಕೆ ಹೊಡಿತಾಳ, ಒಂದು ನೀನು ಹೊಡಿ. ಅಳ ಅಳದು ಏನೈತೆ ಗೌರಿ ಅದ್ರಾಗ?
ಬೇಡ.
ಅಲ್ಲಿ ಹೋಗ್ರಿ, ಅಲ್ಲಿ ಹೋಗ್ರಿ. ಬೇಸ್ ಕೈ ಮುಗಿದು ಈ ಕಡೆ ಈ ಕಡೆ ಚಿನ್ನು, ಇಲ್ಲಿಗ ಮೆಟ್ಲದ ನೋಡಿ ಮೆಲ್ಕ ಕಾಲ್ ಜಾರ್ತಾ ಹುಷಾರು ಚಿನ್ನು, ನಿಧಾನ ನಡ್ರಮ್ಮ ನಡ್ರಮ್ಮ, ಯಾಕೆ ನಿಂತೀರಿ? ಚಿ ಗೌರಿ ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಹೇಳ್ತೀನಿ. ಅಲ್ಲಿ ಅಲ್ಲಿ ಹೋಗಿ ಅಣ್ಣನ ಹತ್ರ ಹೋಗು. ತಡಿತೀನೋ ಬಾಟ್ಲ್ ಬಾಟ್ಲ್ ಅಮ್ಮೋ, ಏನದು ಜೇಜಿ ಅದು
ಈಗ ಇಲ್ಲಿರು, ನಾನು ಊದಿನ ಕಡ್ಡೆ ಇಡ್ತೀನಿ ಅಲ್ಲಿ.
ಹಂಗಲ್ಲ, ಕಾಯಿ ಅಲ್ಲ ತಿನ್ನು, ಇಲ್ಲಿ ಬಾ, ಇಲ್ಲಿ ಅಲ್ಲಿ ಅಲ್ಲಿ ಹೊಡಿಬೇಕು ಕಾಯಿ ಯಾವಾಗ ಬಾಯ್ ಅವ.
ದೇವ್ರ ಮುಂದೆ.
ಗೌರಿ ಬಾಯ್ ಇಲ್ಲಿ.
ಅಲ್ಲೇ ಅಲ್ಲಿ ಬೆಂಕಿ ಐತೆ ರೀ. ತಡಿ ನಡೀತೀನಿ ನಂಗೆ ಮನೆ ನಡಿ. ಕಾಯಿ ಹೊಡಿಬೇಡ, ತಡಿತೀನಿ ಒಂದು ನಿಮಿಷ. ತಗ ಇದು ಹೂವು ಹಾಕು ಚಿನ್ನ, ಹೂವು ಹಾಕಲ್ಲಿ.
ಕೊಡು ಜಲ್ದಿ ಕೊಡು.
ಇದ್ರಾಗದ ನೋಡು, ತಕ್ಕ ಅಲ್ಲಿ ಹಾಕಲ್ಲಿ. ಇಲ್ಲ ಹಾಂ ಹಂಗೆ ಹಾಕ್ಬೇಕು ಹಂಗೆ. ತಡಿ ತ ಬಾ ಅಲ್ಲಿ.
ಎಲ್ಲಿ ಹೊಡಿಬೇಕು?
ತಡಿ ಚಿನ್ನು ಒಂದು ನಿಮಿಷ. ಅಮ್ಮ ಹೂವು ಹಾಕ್ ಬಾ ಇಲ್ಲಿ. ಏ ಅಪ್ಪಿ ಆಯ್ತಾ, ಸ್ವಲ್ಪ ಬಾಪಿ
ನಾವು ಹೊಡಿತೀನಿ
ಹೂವಿನ ತಡಿ ಚಿನ್ನು. ಗೌರಿ ಬಾ ಇಲ್ಲಿ, ಹೂವು ಹಾಕ್ತಾಗ ಹೂವು ಹಾಕು. ಇಲ್ಲ ಹಾಕಲ್ಲಿ, ಅಲ್ಲಿ ಹಾಕು, ಅಲ್ಲಿ ಹೂವು ಹಾಕು.
ಮೇಲೆ ಹಾಕಲ್ಲ, ಅಲ್ಲಿ ಹಾಕ.
ಅಲ್ಲ ಹಾಕಲ್ಲಿ ಮ್ಯಾಕ್ ಹಾಕು. ಹಾಂ ತಡಿ ಒಂದು ನಿಮಿಷ.
ಸೊ ನಾವೀಗ ದರ್ಶನ ಆಗಿದೆ. ನಾವೀಗ ಬೆಟ್ಟ ಅಲ್ಲಿ ಗುಡ್ಡ ಮೇಲೆ ಕಲ್ಲಿನ ಮೇಲೆ ಹೋಗಿ ಕುತ್ಕೊಂತೀವಿ.
ನಾವಿವಾಗ ಹೋಗಿ ದರ್ಶನ ಆಯ್ತು.
ಹನುಮಾನ್ ದೇವಸ್ಥಾನ ಆಯಿತು,
ಇವಾಗ ನಾವು ಕಾಯಿ ಒದ್ದಿದ್ಮೇಲೆ ಒಂದ್ ಸ್ವಲ್ಪ ಕೂತಿದ್ವಿ.
ರೆಸ್ಟು ಪ್ರಸಾದ ತಗೊಂತೀವಿ.
ಕೂತಿ ಪ್ರಸಾದ ತಗೊಂಡು ಮತ್ತು ಬರ್ತೀವಿ, ಮತ್ತು ನಿಮ್ ಚ ಮತ್ತು ಬರ್ತೀವಿ.
ಓಕೆ.
ಬನ್ನಿ ಗಾಯ್. ಇನ್ನು ಬನ್ನಿ.
ಹೇಯ್ ಕಾಲೇಜು ಬಂತ್ಯಾ? ಗುಡಿಗೆ ಬಂದಿ? ಏನಾಗಂಗಿಲ್ಲ ನಡಿ. ನಡ್ರಿ ಅಲ್ಲಿ ಪ್ರಸಾದ ತಿನ್ನ ನಡ್ರಿ.
ಆ ದೊಡ್ಡ ಕಲ್ ಮೇಲೆ ಬಂಡೆ ಮೇಲೆ ಹೋಗೋಣ.
ಪಾಪ ಯಾರು
ಅಲ್ಲಿ ಪ್ರಸಾದ ಎಲ್ಲಿ ಕೊಡಕತ್ತಾರ ನೋಡ್ಕೊಂಡು ಹೋಗಿ ಪ್ರಸಾದ ತಗೋಣ.
ಪ್ರಸಾದ ಆಮೇಲೆ ತಗೋಣ ಅನ್ಪಾಪ, ಒಂದ್ ಸ್ವಲ್ಪ ಹೊತ್ತು ಬಿಟ್ಟು.
ಪ್ರಸಾದ್ ತಿನ್ನ ಅಪ್ಪಾಜಿ, ಪ್ರಸಾದ್ ತಿಂದು ಮುಗಿಸ್ಕೊಂಡು ಹೋಗ್ಬಿಡೋಣ ಅಲ್ಲಿಗೆ. ಹಾ
ಎಲ್ಲಿಗೆ? ಅಲ್ಲ, ಒಂದ್ ಸತಿ ನೋಡ್ಕೊಂಡು ಹೋಗೋಣ ಬಾ ಪಾಪ ನೀನು.
ಏನ್ ಪ್ರಸಾದ ಐತಾ ಇಲ್ಲ ಇಲ್ಲಿ?
ಪ್ರಸಾದ್ ಇಲ್ಲ ಪಾಪ.
ಅಲ್ಲಿ ಇದ್ದಂಗೆ ಐತಮ್ಮ,
ಇಲ್ಲ ಐತಮ್ಮ, ಅಲ್ಲಿ ನೋಡೋಣ ಈಗ.
ಕಾಲ್ ಎಷ್ಟು ಸುತ್ತ ದಬ ದಬ
ಏನಾಗಲ್ಲ ಬರ್ರಿ.
ಬಿಸಿ ಬೇಳೆ ಬಾತು.
ಏಮ್ಮ ಪ್ರಸಾದ ಪ್ರಸಾದ ಐತಾ? ಹಾ
ಬಿಸಿ ಬೇಳೆ ಬಾತ್
ಅಲ್ಲಿ ತಟ್ಟೆ ತಗೋಬೇಕು ನಡ್ರಿ, ಬರ್ರಿ.
ತಗೋಬೇಕಲ್ಲ, ತೊಳ್ಕೊಬೇಕಲ್ಲಿ.
ತಟ್ಟೆ ತಟ್ಟೆ ತಗೊಂಬರನ್ ಬರ್ರಿ ಮತ್ತೆ.
ಅಲ್ಲಿ ತೊಳ್ಕೊಬೇಕಪ್ಪ, ತೊಳ್ಕೊಂಡಿರ್ಬೇಕು ಅಲ್ಲಿ.
ಅಕ್ಕ ತಟ್ಟೆ ಎಲ್ಲಿ ತಗೋಬೇಕಮ್ಮ? ಹಾಂ ನಡಿ
ಏನ್ ಹೇಳಿಲ್ಲ
ಪಾಪ, ಬಿಸಿ ಬೇಳೆ ಬಾತ್
ನಡಿ. ತಟ್ಟೆ ಎಲ್ಲಿದ ನೋಡ್ಕ, ಜಗ್ಗೆದವ್ರು ತಟ್ಟೆ ತಡ್ರಿ. ತಾಮ ನನಗಂತ ತಗ, ನೀನಂತ ತಗಮ್ಮ.
ಎಲ್ಲಿದ?
ಹಾಂ ಚಿನ್ನು ಚಿನ್ನು ನೀನಂತ ತಗ. ನಡ್ರಿ ಮುಂದೆ ನಡ್ರಿ, ನಡಿ ಚಿನ್ನು.
ಹಾಕಿ ಹೋಗು ಅಲ್ಲಿ.
ಹ್ಞೂ ತಗ ಪ್ರಸಾದ, ಮತ್ತೆ ದೇವ್ರ ಪ್ರಸಾದ ಬೇಸ್ ಉಣ್ಬೇಕು.
ಬಿಸಿ ಬೇಡ.
ಹ್ಞೂ ಬ ಇಲ್ಲಿ ಅಲ್ಲಿ ಕುಂದ್ರಣ ಅಲ್ಲಿ.
ಬಂಡೆ ಬಂಡೆ ಬಂದ.
ಏ ಬಿಸಿಲತ್ತನು ನಳ್ಳಿ ಕುಂತ್ಕೊಳ್ರಿ. ಇಲ್ಲಿ ಬ ಇಲ್ಲಿ ಇಲ್ಲಿ ಬೇಸ್ ಇಲ್ಲಿ ಬೇಸೈತ್ ಬರ್ರಿ ಇಲ್ಲಿಗೆ. ಇಲ್ಲಿ ಬೇಸೈತ್ ಬಾ, ತಣ್ಣ ಗಾಳಿ ಐತೆ. ಅಪ್ಪೆ ಸ್ವಲ್ಪ ಜಾಗ ಬಿಡಪ್ಪೆ. ಹಾಂ ಎಲ್ಲ ಐತೆ ಮಂದಿ ಅದೇನು ಮಾಡ್ತತ್ ಬರ. ಕುತ್ಕೊಳ್ರಿ, ಕುತ್ಕೊಂಬಿಡ್ರಿ ಬೇಸ್ ಲಕ್ಷಣ ಕುತ್ಕೊಂಡ್ರಿ.
ಕೂತ್ಕೊಳ್ಳಿ.
ಅಯ್ಯ ಕುಂದಿರ್ತಾಳೋಳ, ಎದಕ್ಕೆ ಹಂಗೆ ಮಾಡ್ತಿ? ಕುತ್ಕೊಳ್ಳಿ, ತಟ್ಟೆ ಕೆಳಗಡೆ ಏನಾಗಲ್ಲ
ಕಾಯಿಲೆ ಕಾಲ್ಸಲಾಗಿತ್ತೆಲ್ಲ.
ಹೇಳು. ಇಲ್ಲ ಏನಾಗಲ್ಲ ಒಳಗೆ, ಇಲ್ಲಿ ಇಲ್ಲಿ ದೇವ್ರದಲ್ಲ, ಏನಾಗಲ್ಲ. ಹೇಳಮ್ಮ, ಪ್ರಸಾದ ಮಾಡಕತ್ತೀರಾ?
ಇವಾಗ ಪ್ರಸಾದ ತಿನ್ನಕತ್ತೀವಿ.
ಕೈ ಮುಗಿದು ಬೇಸ್ ಪ್ರಸಾದ ತಿನ್ರಿ, ಕೈ ಮುಗಿದು ತಿನ್ರಿ. ಹಿಂಗಿಟ್ರೆ ಏನಾಗಲ್ಲ. ಇನ್ನೇ ಬೇಸ್ ಕಾಲು ಚಾಚ್ಕೋರಿ ಈ ಕಡೆ, ಹಂಗೆ ಚಾಚ್ಕೊರಿ, ಹಂಗೆ ಚಾಚ್ಕೊಂಡು ಹಾಂ ತಿನ್ರಿ. ಹಾಂ ಬೇಸ್ ಕೈ ಮುಗಿಯಮ್ಮ, ಕೈ ಮುಗಿದು ತಿನ್ನಿ.
ಆಯ್ತು, ಮತ್ತು ದರ್ಶನ ಕೂಡ ಆಯ್ತು. ಇವಾಗ ನಾವು ಇಲ್ಲಿ ಬಂದಿದ್ದೀವಿ ನೋಡ್ತಾ, ವ್ಯೂ ನೋಡ್ತಾ ಇದ್ದೀವಿ.
ವ್ಯೂ ವ್ಯೂ ನೋಡ್ತಾ ಇದ್ದೀವಿ ಅಂತ ಹೇಳಿ.
ಅದಕ್ಕೆ ಅಲ್ಲಿ
ಚಿನ್ನ ಚಶ್ಮಾ ಚಶ್ಮಾ ಕೆಳಗೆ. ಗೌರಿ ಇಬ್ರು ಅಲ್ಲಿಂದ್ರಿ, ಗುಡಿ ಬರ್ತೈತೆ. ಚಿನ್ನು ಅಲ್ಲಿಂದ್ರಿ, ಗುಡಿ ಗುಡಿ ಜೊತೆ ಗುಡಿ ಬರ್ತೈತೆ. ನೀವಿಬ್ರು ನಿಂದ್ರಿ. ಆ ನಿಂದ್ರಿ ಗೌರಿ ಅಲ್ಲಿ. ಚಶ್ಮಾ ಕೇಳ್ರಿ. ಹ್ಞೂ ಕೈ ಮುಗಿರಿ. ಹೌದು ಸಾರಿ ಸಾರಿ ನೋಡ್ಲಿಲ್ಲ ರೀ. ಹಂಗೆ ರೀ, ಕೈ ಮುಗಿರಿ, ಕೈ ಮುಗಿ. ಆ ಕಡೆ ನೋಡಿ ಕೈ ಮುಗಿರಿ, ಆ ಕಡೆ ನೋಡಿ ಕೈ ಮುಗಿರಿ. ಹಾಂ ಬರ್ರಿ, ಕೈ ಮಾಡಿ ತೋರಿಸು, ಕೈ ಮಾಡಿ ತೋರಿಸು.
ಅಲ್ಲಿಗೆ
ಅಲ್ಲಿ ಚಿನ್ನುಗ. ಓ
ಪಾಪ ನಾವು ಹೋಗೋಣ ಒಂದ್ ರೌಂಡ್.
ಹ್ಮ್ ಪಪ್ಪ ಅವನು ಹೋಗ್ತಾನಂತೆ ಪಪ್ಪ.
ತಡಿ ಅಪ್ಪಾಜಿ ಒಂದು ನಿಮಿಷ. ಬಾ ಮತ್ತೆ ಇವ್ರದ್ದೊಂದು ಐದೇ ತೆಗಿ ಅಂತ ಹೇಳಿದನಪ್ಪ. ಶ್ರೀರಾಮ್ ಜೈ ಜೈ ಶ್ರೀರಾಮ್. ಕೂಗ್ರಿ ಗೌರಿ, ಈ ಕಡೆ ನೋಡ ಕೂಗ್ರಿ.
ಜೈ ಜೈ ಶ್ರೀರಾಮ್, ಜೈ ಶ್ರೀರಾಮ್.
ನಾ ಹೋಗಿ ಬಂದೆ. ಇಲ್ಲ, ಇನ್ನೊಂದು ಸರ್ತಿ ಇನ್ನೊಂದು ನೋಡ.
ಜೈ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್,
ಕೂಗವ್ರಿ ಇನ್ನೊಂದು ಸರಿ ಕೂಗು. ಇನ್ನೊಂದು ಸ್ವಲ್ಪ ಜೋರು ಕೂಗ್ತೀನೋ. ಇನ್ನೂ ಜೋರು, ಇನ್ನು ಲೌಡ್ ಲೌಡ್ ಹಾಕಿ, ಇನ್ನೂ ಲೌಡ್ ಹಾಕು ಚಿನ್ನ, ಇನ್ನೂ ಲೌಡ್ ಹಾಕು. ಇಲ್ಲ ಇಲ್ಲ ನೋಡೋದು ಒಂದ್ಸರಿ ಒಂದ್ಸರಿ ಫುಲ್ ಲೌಡ್.
ಜೈ ಜೈ ಶ್ರೀರಾಮ್,
ಚಿನ್ನ ನೀನು ಕೂಗು, ನೀನು ಕೂಗ್ತೀನ.
ಜೈ ಜೈ ಶ್ರೀರಾಮ್,
ಗೌರಿ ಕೆಳಗೆ ನೋಡ್ಬೇಕು. ಹಾ ಹಾ ಕೂಗ್ತೀನಿ ಬೇಗ.
ಮೊಬೈಲ್ ಬಿಡ್ಬೇಕು.
ಜೈ ಶ್ರೀರಾಮ್,
ಇವಾಗ ಕೂಗಿದಲ್ಲ ಹಂಗ ಕೂಗ್ತೀನೋ.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್,
ಶಬಾಷ್ ಚಾಲು ಚಿನ್ನ.
ಜೈ ಶ್ರೀರಾಮ್,
jaisriram, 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 ಜೈ bajarangbali,
ಜೈ ಶ್ರೀರಾಮ್, ಜೈ ಶ್ರೀರಾಮ್,
ಜೈ bajarangbali,
ಜೈ ಶ್ರೀರಾಮ್, ಜೈ ಶ್ರೀರಾಮ್,
jaisriram, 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 ಜೈ bajarangbali. ಚಿನ್ನ ಜೋರ ಹರಿಸ್ತಾನ.
ಜೈ ಶ್ರೀರಾಮ್,
jaisriram,
ಜೈ ಶ್ರೀರಾಮ್,
jaisriram, ಶ್ರೀರಾಮ್, jaisriram, jaisriram, ಜೈ ಶ್ರೀರಾಮ್, ಶ್ರೀರಾಮ್.
ಜೈ ಶ್ರೀರಾಮ್, ಜೈ ಶ್ರೀರಾಮ್,
ಹಾಂ ಚಿನ್ನ, ಹಾಂ ಚಿನ್ನ.
jaisriram.
ಹ್ಞೂ
ಪಾಪ ಈ ಕಡೆ ಬಾಪ.
ಯಮ್ಮ ಈ ಕಡೆ ಬಂದ್ಬಿಡ್ತಮ್ಮ ನನಗೆ, ನಿಂತಾಗ ಬಂದ್ಬಿಡ್ತೀನಿ.
ಎಷ್ಟು ನಾವು ಇವಾಗ ದರ್ಶನ ಮಾಡ್ಕೊಂಬಂದ್ವಿ, ಮತ್ತೆ ಇಳಿತೀವಿ. ಅಲ್ಲಿ jaisriram ಅಂದ್ವಿ, ಎಲ್ಲ ತಿಂದ್ವಿ. ಅವಾಗ ಇವಾಗ ಮನೆಗೆ ಹೋಗ್ತಾ ಇದ್ವಿ. ಅಲ್ಲೇ ಇನ್ನೂ ಒಂದು ಗುಡಿನಲ್ಲಿ ಹೋಗ್ತೀವಿ, ಅಲ್ಲಿ ಕೂಡ ಕಂಡಿರ್ತೀನಿ. ಬಾಯ್.
ಅಲ್ಲಿಗೆ ಹೋಗಿ ಬಂದಿವಲ್ಲ.
ಇಲ್ಲಿ ಅಲ್ಲಿ ಬಂದಿದ್ವಲ್ಲ, ನಿಮಗೆ ಎಷ್ಟು ಖುಷಿ ಆಗಿರ್ಬೋದು. ನೀವು ಹೋಗಕ್ಕ ಹೋಗಕ್ಕಾಗ್ಲಿಲ್ಲ ಅಂದ್ರೆ ನೀವು ನಮ್ಮ ವಿಡಿಯೋದಲ್ಲಿ ನೋಡ್ಬೋದು. ನಿಮಗೆ ಹೋಗೋಕ್ಕಾಗ್ಲಿಲ್ಲ ಅಂದರೆ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ರೆ ನೀವು ಕೂಡ ನಾವು ಅಲ್ಲಿ ಹೋಗಿದ್ದು ನಿಮಗೂ ಗೊತ್ತಾಗುತ್ತೆ. ಬನ್ನಿ ಗಾಯ್ಸ್, ಮತ್ತು ನಾವು ಬೇರೆ ಗುಡಿಗೆ, ಲಕ್ಷ್ಮೀ ಗುಡಿಗೆ ಹೋಗೋಣ ಬನ್ನಿ
ಚಿನ್ನು, ಹೋಗೋಣ.
ಹೋಗೋಣ.
ಹ್ಞೂ, ಹೇಳು ಏನಾದ್ರು.
ಸೊ ಸ್ನೇಹಿತರೇ, ಇವಾಗ ನಾವು ಪಂಪ ಸರೋವರ ಹತ್ರ ಬಂದಿದ್ದೇವೆ.
ಗಾಯ್ಸ್. ಮತ್ತು
ಹಾಂ ಗೌರಿ ಹೇಳು.
ಇವಾಗ ನಾವು ಪಂಪ ಸರೋವರ ಬಂದಿದ್ವಿ, ಸರೋವರ ಬಂದಿದ್ವಿ.
ಸರೋವರ.
ಅಲ್ಲಿ ಮೊಸಳೆ ಇದ್ದಾವೆ.
ಇದರಲ್ಲಿ ಮೊಸಳೆಗಳಿದಾವಲ್ಲ,
ಹಾಂ, ಮೊಸಳೆ ಇದ್ದಾವೆ. ಅಲ್ಲಿ ಚಿಕ್ಕ ಚಿಕ್ಕ ಫಿಶ್ ಇರುತ್ತೆ,
ಚಿಕ್ಕ ಚಿಕ್ಕ ಫಿಶ್ಗಳೆಲ್ಲ ಮೊಸಳೆ ತಿಂದ್ಬಿಡ್ತಾವೆ.
ಅವರು ತಿಂದು ಬರ್ತವೆ. ಇವಾಗ ನಾವು ಹೋಗ್ತಿದ್ವಿ, ಎಂಟ್ರೆನ್ಸ್ ಆಗ್ತಿದ್ವಿ.
ಹೌದಾ?
ಎಸ್,
ಲಕ್ಷ್ಮೀ ದೇವಸ್ಥಾನ
ಲಕ್ಷ್ಮಿ ಲಕ್ಷ್ಮೀ ದೇವಸ್ಥಾನ ಸ್ಥಾನ ಅದು.
ಆ ಕಡೆ ನೋಡ್ರಿ.
ಹೋಗೋಣ. ಪಂಪ ಸ್ನೇಹಿತರೆ, ಇವಾಗ ನಾವು ಅಲ್ಲಿ ಮೇಲೋಗಿ ಫೋಟೋ ತೆಗ್ಸ್ಕೊಂತೀವಿ.
ಹ್ಞೂ, ನೀನು ಹೇಳು ಗೌರಿ.
ಸ್ನೇಹಿತರೆ, ನಾವು ಮೇಲಾಗಿ ಫೋಟೋ ತೆಗೆಸ್ಕೊಂತೀವಿ ಬನ್ನಿ.
ಸಾಕು ಸಾಕು, ಮತ್ತೆ ಕಾಲು ಜಾರಿದ್ರೆ ಕೆಳಗೆ ಬೀಳ್ತೀರಿ. ಸಾಕು, ನಿಧಾನ ನಿಧಾನ ಓಡಿ ಬರ್ಬೇಡ್ರಿ, ಬೀಳ್ತು ಬಿಡ್ತೀರಿ. ನಿಧಾನ ಬರ್ರಿ. ಹ್ಞೂ ಹೇಳು.
ಎಷ್ಟು ಚೆನ್ನಾಗಿತ್ತು ಗೊತ್ತಾ, ಅಲ್ಲಿ ಗಾಳಿ ಫುಲ್ಲು ಬರ್ತಿತ್ತು.
ಸ್ನೇಹಿತರೆ, ಇವಾಗ ನಾವು ಎಲ್ಲಿದ್ದೀವಿ ಅಂತ ಗೊತ್ತಾ? ಇವಾಗ ನಾವು ಉಪ್ಪು ಹುಳಿ ಖಾರ ಅಂತ ಒಂದು ಹೋಟೆಲ್ ಇದೆ. ಅದರಲ್ಲಿ ಸೂಪರ್ ಅಂದರೆ ಸೂಪರ್ ಮಾಡುತ್ತಾರೆ. ನಾವು ಇವತ್ತು ಅಲ್ಲಿಗೆ ಬಂದು ಊಟ ಮಾಡ್ತಾ ಇದ್ದೀವಿ. ಅದು ಎಲ್ಲಿದೆ ಅಂದರೆ
ಆನೆಗುಂದಿ.
ಆನೆಗುಂದಿ ಕಡೆ ಇದೆ. ಅದು ಎಲ್ಲಂದರೆ ಕಡಿ ಏನೋ ಇದೆ, ನೋಡೋಣ. ಬಟ್ ನೀವು ಕೂಡ ಹಂಪಿ ಮೇಲೆ ಏನಾದರೂ ಹಂಪಿಯಿಂದ ಮುಂದೆ ಹೋಗ್ತಾ ಇದ್ದೀರಂದ್ರೆ ಉಪ್ಪು ಹುಳಿ ಖಾರ ಹೋಟೆಲ್ ಕಂಡ್ರೆ ನೀವು ಬಂದು ವಿಸಿಟ್ ಮಾಡಿ.
ಅಂತ ಹೋಟೆಲ್ ಕಂಡ್ರೆ ನೀವು ಕೂಡ
ಹ್ಞೂ, ಹೌದಾ? ಹೆಂಗೆ ಒಂದು ಪುಲ್ಕ? ಇನ್ನೊಂದು ಚಿನ್ನ, ಇನ್ನೂ ಒಂದೊಂದು ಹೇಳ ಪುಲ್ಕ, ಇನ್ನೂ ಒಂದೊಂದು ಕೊಡು, ಇನ್ನೂ ಮೂರು ಕೊಡು.
ಹಾಂ, ಎಷ್ಟು ಯಮ್ಮಿ ಇದೆ.
ಹ್ಞೂ
ನೀವು
ನಾನು ಇದಕ್ಕೆ ಉಪ್ಪಿಲ್ಲ ಉಪ್ಪಿಲ್ಲ ಅಂತ ಬಂತು.
ನೀವು ಯಾವಾಗ ಈ ಕಡೆ ಬಂದರೆ ನೀವು ಕೂಡ ಟೇಸ್ಟ್ ಮಾಡಿ ನೋಡಿ.
ಹ್ಞೂ ಹ್ಞೂ ಹೋಟ್ಲ್ ಹೆಸ್ರು ಏನು?
ಉಪ್ಪು ಹುಳಿ ಖಾರ.